ಇವತ್ತು ಮಾರ್ಕೆಟಿಂದ ಮಾಂಜಿ ಮೀನು ತಂದಿದ್ದಾರೆ. ಕೆ ಜಿಗೆ ಏಳ್ನೂರು ರೂಪಾಯಿ ಇವತ್ತಿನ ರೇಟ್. ಇದರಲ್ಲಿ ಒಂದೂವರೆ ಕೆ ಜಿ ಇತ್ತು, ಸಾವಿರದ ಐವತ್ತು, ಐವತ್ತು ರೂಪಾಯಿ ಬಿಟ್ಟಿದ್ದಾರೆ. ಸಾವಿರ ರೂಪಾಯಿಗೆ ಈ ಮೀನು ಸಿಕ್ಕಿದೆ. ಸೊ ಇದನ್ನು ಮನೆಯಲ್ಲೇ ನಾವು ಕಟ್ಟಿಂಗ್ ಮಾಡ್ತಾ ಇದ್ದೇವೆ. ಹಾಗೆ ಏನು ಗೊತ್ತುಂಟಾ, ಇದು ಒಂದೇ ದಿನಕ್ಕೆ ಬೇಡ ಅಂತ ಹೇಳಿ ಎರಡು ದಿನ ಮಾಡುವ ಅಂತ ಹೇಳಿ, ಇವತ್ತಿಗೆ ಸ್ವಲ್ಪ ಫ್ರೈ ಮಾಡಿ ಟೊಮೆಟೊ ಸಾರು ಮಾಡುವ ಅಂತ ಹೇಳಿ, ಮತ್ತು ನಾಳೆಗೆ ಇದರದ್ದು ಸಾರು, ತೆಂಗಿನ ಹಾಲು ಹಾಕಿ ಇದರದ್ದು ಸಾರು ಮಾಡ್ತಾರೆ, ತುಂಬ ಒಳ್ಳೆಯದಾಗ್ತದೆ. ಅದನ್ನು ಮಾಡುವಂತ ಇದ್ದೇವೆ. ಮತ್ತು ಮಾರುಕಟ್ಟೆಯಲ್ಲಿ ಈಗ ಮೀನು ಸಿಕ್ಕುವುದಿಲ್ಲ ಆಯಿತು, ತುಂಬ ಕಡಿಮೆ ಆಗಿದೆ. ಡೈಲಿ ಅದುವೇ ಅದುವೇ ಸಿಕ್ಕಿದ್ದೇ ಮೀನು, ಮತ್ತು ಮೀನು ಸಹ ಇಲ್ಲ, ಬೇಜಾರಾಗ್ತದೆ, ಎಂಥ ಮೀನಿಲ್ಲ. ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಇವತ್ತು ಮಾಂಜಿ ಮೀನು ತಂದಿದ್ದಾರೆ ಅವರು. ಹಾಗೆ ಎರಡು ದಿನಕ್ಕೆ ಆಗ್ತದಂತ ಹೇಳಿ. ಸೊ ಈಗ ಕಟ್ಟಿಂಗ್ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಎಲ್ಲ ನೀವು ಎಲ್ಲ ಕಡೆ ನೋಡಿರ್ಬೋದು ಈಗ ಮೀನೇ ಇಲ್ಲ ಅಂತ ಹೇಳಿ. ಇನ್ನೂ ಇನ್ನು ಒಂದು ಎರಡು ತಿಂಗಳಾದ ನಂತರ ಇಷ್ಟು ಸಹ ಮೀನು ತಿನ್ನಲಿಕ್ಕೆ ಸಿಗ್ತದಾ ಇಲ್ವಾ, ಎಲ್ಲ ಒಣ ಮೀನೇ ತಿನ್ನಲಿಕ್ಕೆ ಸಿಗ್ತದಾ ಏನೋ ಅಲ್ವಾ. ಮತ್ತು ಖಾಲಿ ತರಕಾರಿ ತಿನ್ನಲಿಕ್ಕೆ ನಮಗೆ ಆಗುದಿಲ್ಲ, ಯಾಕಂದರೆ ನಮ್ಗೆ ಈಗಲ್ಲ, ಚಿಕ್ಕ ಇರುವಾಗಲೇ ಮೀನು ಮತ್ತು ಒಂದು ತರಕಾರಿ ನಮ್ಮದು ಊಟನೇ ಹಾಗೆ. ಒಂದು ಸ್ವಲ್ಪ ರೈಸ್, ಅದರಲ್ಲಿ ಒಂದು ಸೈಡಿಗೆ ಮೀನು, ಮೀನು ಸಾರು ಅಥವಾ ಮೀನು ಫ್ರೈ, ಅದರ ಜೊತೆಗೆ ತರಕಾರಿ ಪಲ್ಯ, ಇದೇ ನಮ್ಮದು ಕಾಂಬಿನೇಷನ್. ಮುಂಚಿಂದನೇ ಹಾಗೇನೆ ನಾವು ಹಾಗೇನೆ ಊಟ ಮಾಡೋದು. ಹಾಗೆ ಇನ್ನು ಮುಂದಕ್ಕೆ ಮೀನೆಲ್ಲ ಸಿಕ್ಕುದಿಲ್ಲ ಅಂತ ಹೇಳುವಾಗ ತುಂಬ ಬೇಸರ ಕೂಡ ಆಗ್ತದೆ, ಎಂತ ಮಾಡಲಿಕ್ಕೆ ಆಗುದಿಲ್ಲ ಅಲ್ಲ. ಮಾರ್ಕೆಟಲ್ಲಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ಅಲ್ಲಿ ಮಾಡಿ ಕೊಡ್ತಾರೆ ಬೇಗ ಬೇಗ ಕಟ್. ಈ ಥರ ಕತ್ತಿ ಬೇಕಂತ ಏನಿಲ್ಲ, ಅವರು ಚಾಕುವಿನಲ್ಲೇ ಬೇಗ ಬೇಗ ಮಾಡಿ ಕೊಡ್ತಾರೆ. ಬಟ್ ಇವತ್ತು ಮನೆಯಲ್ಲೇ ಕಟ್ ಮಾಡುವ, ನನಗೆ ವೀಡಿಯೋ ಮಾಡಲಿಕ್ಕೆ ಸಹ ಇತ್ತು. ಮನೆಯಲ್ಲಿ ಯಾವ ರೀತಿ ಪಾಂಫ್ರೆಟ್ ಮೀನನ್ನು ಕಟ್ ಮಾಡೋದು ಅಂತ ತೋರಿಸ್ಬೋದಲ್ಲ ಅಂತ ಹೇಳಿ ನಾನು ಮನೆಗೆ ತಗೊಂಡು ಬನ್ನಿ ಅಂತ ಹೇಳಿದೆ ಮೀನು. ಮಾವಯ್ಯನವರು ತುಂಬ ಚೆನ್ನಾಗಿ ಕಟ್ ಮಾಡ್ತಾರೆ ಮೀನೆಲ್ಲ. ಇದರದ್ದು ಸೈಡಿದ್ದು ರೆಕ್ಕೆಲ್ಲ ಕಟ್ ಮಾಡಿದರು. ಕತ್ತರಿ ಇದ್ದರೆ, ಒಳ್ಳೆ ಶಾರ್ಪ್ ಕತ್ತರಿ ಇದ್ದರೆ ಅದರಲ್ಲೇ ಕಟ್ ಮಾಡ್ಬೋದು, ಬೇಗ ಆಗ್ತದೆ. ಮತ್ತು ಈ ಥರ ಅದರದ್ದು ಸ್ಕೇಲ್ಸ್ ಎಲ್ಲ ತೆಗಿಬೇಕು. ಇದರಲ್ಲಿ ಅಷ್ಟೇನಿರೋದಿಲ್ಲ, ಬೇಗ ಹೋಗ್ತದೆ ಇದು. ನೋಡಿ ಎಷ್ಟಿದೆ ಅಂತ ನೋಡಿ. ಅದೆಲ್ಲ ಬೇಗ ತುಂಬ ಸುಲಭದಲ್ಲಿ ತೆಗಿಬೋದು, ತುಂಬ ಕಷ್ಟ ಅಂತ ಏನಿಲ್ಲ. ಮತ್ತು ಇದರದ್ದು ಸ್ಕಿನ್ ಏನಿದೆ ನೋಡಿ, ಅದು ತುಂಬ ಟೇಸ್ಟ್ ಆಗುತ್ತೆ. ಸ್ಕಿನ್ ಹಾಕಬೇಕು, ಅದರಲ್ಲಿ ಟೇಸ್ಟ್ ಜಾಸ್ತಿ. ಫ್ರೈ ಮಾಡುವಾಗ ಅಥವಾ ಸಾರಿಗೆ ಕೂಡ ಒಳ್ಳೆಯದಾಗ್ತದೆ ಪಾಂಫ್ರೆಟ್ ಮೀನು. ನೋಡಿ ಇದರ ತಲೆಯನ್ನು ಸಹ ಕಟ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಜಾಸ್ತಿ ವೇಸ್ಟ್ ಏನು ಹೋಗುದಿಲ್ಲ, ಸ್ವಲ್ಪ ಅದು ತಲೆ ಭಾಗದಲ್ಲಿ ಮಾತ್ರ ವೇಸ್ಟ್ ಇರೋದು. ಮತ್ತು ಒಬ್ಬೊಬ್ಬರು ಒಂದೊಂದು ಆಕಾರದಲ್ಲಿ ಕಟ್ ಮಾಡ್ತಾರೆ. ಕೆಲವರು ವಿ ಶೇಪಲ್ಲಿ ಮಾಡ್ತಾರೆ, ಮತ್ತು ಕೆಲವರು ಖಾಲಿ ಆ ಹೊಟ್ಟೆ ಭಾಗಕ್ಕೆ ಮಾತ್ರ ಮಾರ್ಕ ಹಾಕ್ತಾರೆ, ಕಣ್ಣೆಲ್ಲ ಇಡ್ತಾರೆ. ಸೊ ಅದು ಅವರವರಿಗೆ ಬಿಟ್ಟದ್ದು. ಹಾಗೆ ಮಾವನವರು ಈ ರೀತಿ ಕಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ಇವರಿಗೆ ಈ ರೀತಿ ಕಟ್ ಮಾಡಿ ಅಭ್ಯಾಸ ಅಷ್ಟೇ. ಕೆಲವರು ಎಲ್ ಶೇಪಲ್ಲಿ ಕೂಡ ಮಾಡ್ತಾರೆ. ಹಾಗೆ ಒಬ್ಬೊಬ್ಬರದ್ದು ಒಂದೊಂದು ಸ್ಟೈಲ್ ಇರ್ತದಲ್ಲ ಹಾಗೆ. ಮತ್ತು ಜಾಸ್ತಿ ಏನು ವೇಸ್ಟ್ ಇಲ್ಲ. ಮತ್ತು ಈಗ ಇವರು ಅದೇ ಪ್ಲ್ಯಾನ್ ಮಾಡೋದು, ಅಂದರೆ ನಮಗೆ ಸಾರಿಗೆ ಸಹ ಬೇಕು, ಫ್ರೈಗೆ ಸಹ ಬೇಕಲ್ಲ, ಎಷ್ಟು ಪೀಸ್ ಮಾಡೋದು ಅಂತ. ಮಾರ್ಕೆಟಲ್ಲೇ ಆದರೆ ನಾವು ಕರೆಕ್ಟ್ ಹೇಳಿದೆ ಕರಿ ಕಟ್ಟ ಅಥವಾ ಫ್ರೈ ಕಟ್ಟ ಅಂತ ಹೇಳಿದರೆ ಅವರು ಅದೇ ರೀತಿ ಮಾಡಿ ಕೊಡ್ತಾರೆ. ಬಟ್ ಮನೆಯಲ್ಲಿ ನಮಗೆ ಅಷ್ಟೇನು ಅಂದಾಜಾಗೋದಿಲ್ಲ. ಮೀನಲ್ಲಿ ಮೊಟ್ಟೆ ಕೂಡ ಸಿಕ್ಕಿದೆ ನೋಡಿ, ಇದು ಮೀನಿದು ಮೊಟ್ಟೆ. ಮೀನನ್ನು ಈ ಥರ ಮಧ್ಯದಲ್ಲಿ ಕಟ್ ಮಾಡ್ತಾ ಇದ್ದಾರೆ, ಅಂದರೆ ಪೀಸಸ್ ಸರಿ ಬರಬೇಕಲ್ಲ, ಹಾಗಾಗಿ ಈ ಥರ ಕಟ್ ಮಾಡ್ತಾ ಇದ್ದಾರೆ. ಅದೇ ಅವರು ಕೇಳ್ತಾ ಇದ್ರು, ದಪ್ಪ ಇಡಬೇಕಾ ತೆಳುವಾಗಿ ಇಡಬೇಕಾ ಅಂತ.
ನಾನು ಹೇಳಿದೆ ಹೇಗೆ ಬೇಕು ಹಾಗೆ ಇಡಿ ಅಂತ. ನನಗೆ ಸಹ ಅಷ್ಟು ಅಂದಾಜಾಗೋದಿಲ್ಲ. ಅಲ್ಲಿ ಮಾರ್ಕೆಟಲ್ಲಾದರೆ ಒಳ್ಳೆ ಸಪೂರ ಮಾಡಿ ಕೊಡ್ತಾರೆ ಆಯಿತಾ. ಮನೆಯಲ್ಲಿ ಅದು ಸರಿ ಸಾಗೋದಿಲ್ಲ ಕತ್ತಿಯಲ್ಲಿ, ಪುಡಿ ಪುಡಿ ಆಗ್ತದಲ್ಲ ಮೀನು, ಅದಕ್ಕೆ ಮೀಡಿಯಮ್ ಸೈಜಲ್ಲಿ ಇಟ್ಟು ಬಿಡಿ ಅಂತ ಹೇಳಿದ್ದೇನೆ. ನೋಡಿ ಇಷ್ಟು ದಪ್ಪ ಇಟ್ಟಿದ್ದಾರೆ. ಅದುವೇ ಇದು ಇನ್ನೂ ಎಷ್ಟು ಪೀಸ್ ಆಗ್ತದೆ ಅಂತ ನೋಡಬೇಕು. ಅದಾದ ನಂತರ ಸರಿಯಾಗಿ ಅದನ್ನು ಅರ್ಧ ಅರ್ಧ ಮಾಡಿ ಮತ್ತು ಸ್ವಲ್ಪ ಇವತ್ತು ಫ್ರೈ ಮಾಡೋದು. ಫ್ರೈ ಮಾಡಿ ಅದಕ್ಕೆ ಟೊಮೆಟೊ ಸಾರು ಮತ್ತು ನಮ್ಮದು ಬಾಯ್ಲ್ಡ್ ರೈಸ್, ಅದು ಕಾಂಬಿನೇಷನ್ ಮಾಡಿ ಇವತ್ತು ಅಡುಗೆ ಮಾಡೋದು. ಅದರ ವೀಡಿಯೋ ನಾನು ನಾಳೆ ಹಾಕ್ತೇನೆ ಆಯಿತಾ.